ಜಿಲ್ಲಾದ್ಯಂತ ಮಹಾಶಿವರಾತ್ರಿ ಸಂಭ್ರಮ. ಶಿವ ದೇವಾಲಯಗಳಲ್ಲಿ ಭಕ್ತಸಾಗರ, ಶಿವನಾಮ ಸ್ಮರಣೆ. ಶ್ರೀ ಸಹಸ್ರ ಲಿಂಗೇಶ್ವರ ಸ್ವಾಮಿ ಸುಗಂಧ ದ್ರವ್ಯದಿಂದ ಅಲಂಕಾರ. ಜಿಲ್ಲಾದ್ಯಂತ ಮಹಾಶಿವರಾತ್ರಿ ಸಂಭ್ರಮ ಅದ್ದೂರಿಯಾಗಿದ್ದು, ಶಿವ ದೇವಸ್ಥಾನಗಳಲ್ಲಿ ಭಕ್ತರ ಸಾಗರವೇ ಕಂಡು ಬರ್ತಾ ಇದೆ. ಬೆಳಗ್ಗೆಯಿಂದ ಶಿವನ ದೇವಸ್ಥಾನಗಳಲ್ಲಿ ಅಭಿಷೇಕ, ರುದ್ರಾಭಿಷೇಕದೊಂದಿಗೆ ವಿಶೇಷ ಪೂಜಾ ಕಾರ್ಯಗಳು ನೆರವೇರುತ್ತಿವೆ. ಶಿವನಾಮ ಸ್ಮರಣೆಯೊಂದಿಗೆ ಜಿಲ್ಲೆಯ ಪ್ರಮುಖ ಶಿವನ ದೇವಸ್ಥಾನಗಳು ಕೂಡ ಜನರಿಂದ ತುಂಬಿ ಹೋಗಿವೆ. ಜಿಲ್ಲೆಯ ಮಾಲೆ ಮಹದೇಶ್ವರ ಬೆಟ್ಟ, ನಗರದ ಚಾಮರಾಜೇಶ್ವರ ದೇವಸ್ಥಾನ ಸೇರಿದಂತೆ ಇತರ ಕಡೆಗಳಲ್ಲಿ ಬೆಳಗ್ಗೆಯಿಂದ ಜನ ಸರತಿ ಸಾಲಿನಲ್ಲಿ ನಿಂತು ಶಿವನ ಆರಾಧನೆಯಲ್ಲಿ ತೊಡಗಿದ್ದಾರೆ. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನವನ್ನ ಹಸಿರು ತೋರಣಗಳಿಂದ ಅಲಂಕರಿಸಲಾಗಿದ್ದು, ಚಾಮರಾಜೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವ ಹಿನ್ನೆಲೆಯಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಪರಶಿವನ ದರ್ಶನ ಪಡಿತಾ ಇದ್ದಾರೆ. ದೇವಸ್ಥಾನದಲ್ಲಿ ಶ್ರೀ ಸಹಸ್ರ ಲಿಂಗೇಶ್ವರ ಸ್ವಾಮಿ ರುದ್ರಾಭಿಷೇಕ, ಫಲಪಂಚಾಮೃತ ಅಭಿಷೇಕ ನೆರವೇರಿಸಿ ಸುಗಂಧ ದ್ರವ್ಯದಿಂದ ಅಲಂಕಾರ ಮಾಡಲಾಗಿದ್ದು ಗಮನವನ್ನ ಸೆಳೀತಾ ಇದೆ. ಭಕ್ತರು ದರ್ಶನ ಪಡೆದು ಪುನೀತರಾದರು. ದೇವಸ್ಥಾನ ಅರ್ಚಕ ರಾಮಕೃಷ್ಣ ಭಾರದ್ವಾಜ್ ಪ್ರಜಾಪವರ್ ಟಿವಿಯೊಂದಿಗೆ ಮಾತನಾಡಿ, ಪ್ರತಿ ವರ್ಷ ಮಹಾಶಿವರಾತ್ರಿಯಲ್ಲಿ ಶ್ರೀ ಸಹಸ್ರ ಲಿಂಗೇಶ್ವರ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಲಾಗ್ತಿತ್ತು. ಈ ಬಾರಿಯಲ್ಲಿ ಸ್ವಾಮಿಗೆ ಬೆಳಗ್ಗೆ ರುದ್ರಾಭಿಷೇಕ, ಫಲ ಪಂಚಾಮೃತ ಅಭಿಷೇಕವಾಗಿ ಸುಗಂಧ ದ್ರವ್ಯದಿಂದ ಅಲಂಕಾರ ಮಾಡಲಾಗಿದೆ. ಇದು ವಿಶೇಷವಾದ ಅಲಂಕಾರವಾಗಿದೆ ಎಂದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, N K S T V four, Chamarajanagar.
ಸ್ವಾಮಿ ಅವರಿಗೆ ಬೆಳಗ್ಗೆ ಏಕವಾರ ರುದ್ರಾಭಿಷೇಕ, ಫಲಪಂಚಾಮೃತಾಭಿಷೇಕ ಆಗಿ ಶ್ರೀಗಂಧದಲ್ಲಿ ಅಲಂಕಾರ ಮಾಡಲಾಗಿದೆ. ಇದು ಭಾರಿ ವಿಶೇಷವಾದಂಥ ಒಂದು ಅಲಂಕಾರ. ಇದು ಒಂದು ಬೆಣ್ಣೆ ಅಲಂಕಾರ ಆಗ್ತಾಯಿತ್ತು ಪ್ರತಿ ವರ್ಷ. ಈ ಸರಿ ಶ್ರೀಗಂಧದಲ್ಲಿ ಅಲಂಕಾರ ಮಾಡಿಸಿರೋ ಭಕ್ತಾದಿಗಳು ಬೆಳಗ್ಗೆಯಿಂದ ಸಹಸ್ರಲಿಂಗ, ಒಂದೇ ಲಿಂಗದಲ್ಲಿ ಸಾವಿರದ ಒಂದು ಲಿಂಗ ಅದರಲ್ಲಿ ಕಾಣುತ್ತೆ. ಅದು ಇವತ್ತು ಶ್ರೀಗಂಧದ ಅಲಂಕಾರ ಆಗಿದ್ದನ್ನು ಕಾಣೋದಿಲ್ಲ. ಅದು ಮಹಾರಾಜರು ನೈಋತ್ಯ ಭಾಗದಲ್ಲಿ ಒಂದು ಸಹಸ್ರಲಿಂಗ ಇರತಕ್ಕಂಥ ಏಕಶಿಲಾ ವಿಗ್ರಹದಲ್ಲಿ ಸಹಸ್ರಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಪ್ರತಿ ವರ್ಷ ಸಹಸ್ರಲಿಂಗೇಶ್ವರಂಗೆ ಶಿವರಾತ್ರಿ ದಿವಸ ಅದಕ್ಕೂ ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಪ್ರದೋಷ ಕಾಲದಲ್ಲಿ ಅಭಿಷೇಕ ಆಗಿ ವಿಶೇಷವಾದಂಥ ಅಲಂಕಾರನ ನಡೆಸ್ಕೊಂಡು ಬರ್ತಾ ಇದೆ.